ಸ್ನೇಹಿತರೆ, ಒಂದೊಂದು ಈರುಳ್ಳಿ ಸಹಿತ ಯಾವ ರೀತಿ ಬಂದಿದೆ ನೋಡಿ. ಇದಕ್ಕೆ ನಾವು ಮೊದಲು ಏನು ಮಾಡಿದ್ವಿ ಅಂದರೆ,
ಯೂರಿಯಾ ಮತ್ತು D A P.
D A P ಎರಡು ಮಿಕ್ಸ್ ಆಗಿ ಹಾಕಿಲ್ಲ.
ಅದೇ ಅದೇ ಎರಡು ಮಿಕ್ಸ್ ಮಾಡಿ ಹಾಕಿದರೆ ಗಾಢ ಬೆಳೆಯುತ್ತೆ.
ಎರಡು ಒಂದು ಒಂದು ಪ್ಯಾಕೆಟ್ ಯಾವಾಗ ಹೋಗೋದು ಬಿಟ್ಟು ಫಸ್ಟಿಗೆ ಬಿತ್ತಕ್ಕಾರ ಒಂದು ಪ್ಯಾಕೆಟ್ ಹೋಗಿದ್ನ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಂದೇಳಿ ಭಾವಿಸ್ತೀನಿ. ಇದು ಬಂದು ಮೂರು ತಿಂಗಳ ಈರುಳ್ಳಿ ಬೆಳೆ. ಇನ್ನೊಂದು ಹದಿನೈದು ದಿನ ಅಥವಾ ಇಪ್ಪತ್ತು ದಿನದಲ್ಲಿ ಇದೆಲ್ಲ ಕೀಳಿಸ್ಕೊಳ್ಳುತ್ತೆ. ಇದರ ಪೂರ್ತಿ ನಿರ್ವಹಣೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿದರೆ ಇದು ಕ್ಲಿಯರಿಟಿ ಅರ್ಥ ಆಗುತ್ತೆ. ಯಾಕಂದರೆ ಒಂದು ಎಕರೆಯಲ್ಲಿ ಸುಮಾರು ಅಂದರೆ ಕೂಡ ನೂರು ಪಾಕೆಟ್ವರೆಗೂ, ಅಂದರೆ ಐವತ್ತರಿಂದ ಅರವತ್ತು ಕ್ವಿಂಟಲ್ವರೆಗೂ ಬೆಳಿಬೋದು. ಅದು ಯಾವ ರೀತಿ ಅಂತೇಳಿ ನೋಡೋಣ ಬನ್ನಿ.
ಈ ಕಪ್ಪು ಭೂಮಿಗೆ ಏನು ನೀರಿಂದೇನು ಅವಶ್ಯಕತೆ ಬೇಕಾಗಲ್ಲ, ಮಳೆ ಇದ್ದರೆ ಸಾಕು.
ಹ್ಞೂ, ಮಳೆ ಬಿಸಿಲು ಬಂದ್ರೆ ಸಾಕು.
ಹ್ಞೂ
ಕೆಲವು ರೇಟ್ ಸಿಕ್ಕಿದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಈಟ್ ಗೀಟ್ ಕಕ್ಕತ್ ನೋಡು.
ಹ್ಞೂ ಹ್ಞೂ
ಹ್ಞೂ, ಕೆಲವೊಂದು ಒಂದೇ ಸಾವಿರ ಸಿಕ್ಕರೆ ಸಾಕಾಯ್ತು. ಪ್ಯಾಕೆಟ್ಗೆ ಒಂದು ಸಾವಿರ ಸಿಕ್ಕರೆ ಸಾಕಪ್ಪ.
ಹಾಂ, ಈಗ ಒಂದು ಪಾಕೆಟ್ ಅಂದ್ರೆ ಐವತ್ತರಿಂದ ಅರವತ್ತು ಕೆ ಜಿ ಬರ್ತತೆ.
ಅರವತ್ತು ಕೆ ಜಿ ಒಂದೇ ಸಾವಿರ ಒಂದು ಸಾವಿರದ ಇನ್ನೂರು ಸಿಕ್ಕರೆ ಒಂದೂವರೆ ಲಕ್ಷ ಹ್ಞೂ, ಬೆಳಗ್ಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಹೋಗುದು.
ಅರವತ್ತು. ಹಾಂ. ಹ್ಞೂ ಹ್ಞೂ ಈಗ ಇದೊಂದು ಒಂದು ಎಕರೆ ಇದೆಯಲ್ಲ,
ಒಂದು ಎಕರೆ ಬರಲ್ಲ.
ಈ ಒಂದು ಎಕರೆ ಎಷ್ಟು ಬರ್ಬೋದು, ಎಷ್ಟು ಪ್ಯಾಕೆಟ್ ಆಗ್ಬೋದು?
ನಾನೊಂದು ಎಂಬತ್ತೈದು ಪ್ಯಾಕೆಟ್ ಕೊಟ್ಟಿದ್ನಪ್ಪ.
ಎಂಬತ್ತು ಎಂಬತ್ತರಿಂದ ನೂರು ಆಗುತ್ತೆ.
ಹ್ಞೂ ಹ್ಞೂ ಇದು ಕಮ್ಮಿ ಎಂಬತ್ತು ಮೇಲೆ ಒಟ್ಟು.
ಹಾಂ ಹಾಂ. ಹ್ಞೂ
ಎಂಬತ್ತು ಪ್ಯಾಕೆಟ್ ಅಡಸೈತಲ್ಲ ಗಡ್ಡೆ, ಮೂರು ಎರಡು ಪಟ್ಟಿಗೆ ಆಗಲ್ಲ, ಮೂರು ಪಟ್ಟು ಅವನ ಹಾಕತ್ತೆ.
ಹ್ಞೂ ಹ್ಞೂ ಹ್ಞೂ
ಬರೀ ಮೂವತ್ತಕ್ಕೆ ಇಪ್ಪತ್ತು ಇಪ್ಪತ್ತೈದು ಕಟ್ಟಿಗೆ ಮೂವತ್ತು ಬರ್ತತೆ ಒಂದು ಪ್ಯಾಕೆಟ್ ಒಂದು ಲೋಡಿಗೆ.
ಹ್ಞೂ ಹ್ಞೂ ಒಂದು ಟ್ಯಾಕ್ಟರ್ ಲೋಡಿಗೆ ಮೂವತ್ತು.
ಹ್ಞೂ, ಒಣಗಡ್ಡೆ ಆದ್ರೆ ನಲ್ವತ್ತು ಬರ್ತತೆ.
ಹಾಂ.
ಒಂದು ಇಪ್ಪತ್ತು ಮೂವತ್ತು ಕಟ್ಟಿಗೆ ಅಂದ್ರೆ ಮೂವತ್ತು ಮೂರು ತೊಂಬತ್ತು.
ಹ್ಞೂ
ಹ್ಞೂ, ತೊಂಬತ್ತೇ. ಮೂವತ್ತು ಸತಿ ಅಂದ್ರೆ ಅದು ಓಡಿದ್ದಿಲ್ಲ ಗಡ್ಡೆ, ಆವರೆಗೂ ಇದ್ದಿಲ್ಲ, ಇಲ್ಲೇ ತನಕ ಹಂಗಿತ್ತಲ್ಲ ಬೀಳು.
ಹ್ಞೂ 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 ಹ್ಞೂ
ಆ ಇದೇ ನಡ್ತಾಗಿತ್ತು ಒಂದಿಷ್ಟು ಸ್ವಲ್ಪ, ಇದೆಲ್ಲ ಹಿಂಗಿದ್ದಿಲ್ಲ.
ಅದೇ.
ಬಟ್ ಗೊಬ್ಬರ ಹೊಡೆದ್ಬಿಟ್ವ ಮೂರು ನಾಲ್ಕು ಲೋಡು ಬೀದಿ ಮಾರಿ ಬಿದ್ರದು.
ಗೊಬ್ಬರ, ಯೂರಿಯಾ ಮತ್ತು D A P.
D A P ಎರಡು ಮಿಕ್ಸ್ ಆಗಿ ಹಾಕಿಲ್ಲ.
ಅದೇ ಅದೇ ಎರಡು ಮಿಕ್ಸ್ ಮಾಡಿ ಹಾಕಿದರೆ ಗಾಢ ಬೆಳೆಯುತ್ತೆ.
ಎರಡು ಒಂದು ಒಂದು ಪ್ಯಾಕೆಟ್ ಯಾವಾಗ ಹೋಗೋದು ಬಿಟ್ಟು ಫಸ್ಟಿಗೆ ಬಿತ್ತಕ್ಕಾರ ಒಂದು ಪ್ಯಾಕೆಟ್ ಹೋಗಿದ್ನಾ, ಒಂದು ಪ್ಯಾಕೆಟ್.
ಹಾಂ ಹಾಂ ಹಾಂ
ಆಮೇಲೆ ತಿರ್ಗಿ ಒಂದು ಪಟ್ಟು ವೀರ್ಯ ತಂದು ಹೋಗ್ನಲ್ಲ, ಮತ್ತೆ ತಿರ್ಗಿ ಒಂದು ಪಟ್ಟು ಹೋಗ್ಬಿಟ್ಟು ಅದೇ ವೀರ್ಯನೇ ಬೆಳೀತದೆ ಕಾರಣಕ್ಕೆ.
ಹಾಂ. ಹ್ಞೂ ಹ್ಞೂ
ಈ ಮಟ್ಟಕ್ಕೆ ಬರೋಕೆ ವೀರ್ಯ ನೋಡು.
ಹ್ಞೂ
ಏನು ಮಾಡ್ತಾರೆ, ಬೆಳಿತೈತಂತಂದು ವೀರ್ಯ ಹಾಕಲ್ಲ ಕೆಲವರು.
ಹ್ಞೂ
ವೀರ್ಯ ಹಾಕಿಬಿಟ್ರೆ ಜಾಸ್ತಿ ಬೆಳವಣಿಗೆ ಬರ್ತದೆ.
ಹ್ಞೂ.
ಸ್ನೇಹಿತರೆ, ಒಂದೊಂದು ಈರುಳ್ಳಿ ಸಹಿತ ಯಾವ ರೀತಿ ಬಂದಿದೆ ನೋಡಿ. ಇದಕ್ಕೆ ನಾವು ಮೊದಲು ಏನು ಮಾಡಿದ್ವಿ ಅಂದರೆ, ಒಂದು ಎಕರೆಗೆ ನಾಲ್ಕು ಕೆ ಜಿ ಈರುಳ್ಳಿ ಬೀಜವನ್ನು ಚೆಲ್ಲಿದ್ವಿ. ಅದರ ಜೊತೆಗೆ ಡಿ ಎ ಪಿ ಗೊಬ್ಬರವನ್ನು ಒಂದು ಪಾಕೆಟ್ ಐವತ್ತು ಕೆ ಜಿ ಬರುತ್ತಲ್ವ, ಆ ಒಂದು ಪ್ಯಾಕೆಟನ್ನು ಗೊಬ್ಬರವನ್ನು ಹಾಕಿದ್ವಿ. ಅದಾದ ನಂತರ ಇದರಲ್ಲಿ ಮುಳ್ಳು ಸಜ್ಜೆ ಮತ್ತು ಕಾಂಗ್ರೆಸ್ ಗಿಡ ಹೆಚ್ಚಾಗಿ ಇತ್ತು, ಅದಕ್ಕೆ ಔಷಧವನ್ನು ಹೊಡೆದಿದ್ದೀವಿ. ಅದು ಪಾರ್ಟ್ ಒನ್ನಲ್ಲಿದೆ ವಿಡಿಯೋ, ಹೋಗಿ ನೋಡ್ಕೊಂಬನ್ನಿ ಸ್ನೇಹಿತರೆ. ಹಾಗೆ ಅದಾದ ನಂತರ ಒಂದು ಸ್ವಲ್ಪ ಲೇಬರ್ಸ್ನ ಇಟ್ಕೊಂಡ್ಬಿಟ್ಟು ಕಳೆ ಎಲ್ಲ ತೆಗೆಸಿದ್ವಿ. ಒಂದು ಯಾವುದು ಹುಲ್ಲು ಕಡ್ಡಿ ಸಹಿತ ಯಾವುದು ಕಾಣ್ತಾ ಇಲ್ಲ.
ಈ ಕಳೆ ಎಲ್ಲ ತೆಗ್ಸೋದ್ರಿಂದ ಏನಂದರೆ ಗಡ್ಡೆ ಬೆಳವಣಿಗೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ ಒಂದನೇದು. ಮತ್ತು ಎರಡನೇದಾಗಿ ಹಾಗೆ ಡಿ ಎ ಪಿ ಮತ್ತು ವೀರ್ಯ ಗೊಬ್ಬರವನ್ನು ಹಾಕಿದ್ವಿ ಅಥವಾ ಒಂದೂವರೆ ತಿಂಗಳು ಇರುವಾಗ. ಅದಾದ ನಂತರ ಈ ದಿಂಡು ಕಟ್ಟತ್ತೆ ಅಥವಾ ಗಡ್ಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ನಾವು ವೀರ್ಯ ಗೊಬ್ಬರವನ್ನು ಹಾಕಿದ್ದೀವಿ. ಈರುಳ್ಳಿ ಫಸಲಿಗೆ ಬಂದಿದೆ ಇಲ್ಲ ಅಂತಂದೇಳಿ ಯಾವ ರೀತಿ ಚೆಕ್ ಮಾಡೋದು ನೋಡೋಣ ಬನ್ನಿ. ಇದೇನು ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಟ್ರೈಟಾಗಿರೋದು ಬಂದುಬಿಟ್ಟು ಇನ್ನೂ ಅಥವಾ ಹದಿನೈದು ದಿನ ಅಥವಾ ಇಪ್ಪತ್ತು ದಿನದೊಳಗಡೆ ಕೀಳಿಸ್ಕೊಳ್ಳಿಕ್ಕೆ ಅಥವಾ ರೆಡಿ ಆಗಲಿಕ್ಕೆ ಬೇಕಾಗುತ್ತೆ. ಇದೇನು ಬೆಂಡಾಗಿದೆಯಲ್ವ, ಈ ಬೆಂಡಾಗಿರೋದು ಆಲ್ರೆಡಿ ಈ ಅದಕ್ಕೆ ಬಂದಿದೆ ಅಥವಾ ಇದು ಆಲ್ರೆಡಿ ಕೀಳಲಿಕ್ಕೆ ಬಂದಿದೆ ಅಂತಂದೇಳಿ. ಈ ರೀತಿ ಇದೆ, ಈ ರೀತಿ ಬೆಂಡಾದರೆ ಸಾಕು, ಈರುಳ್ಳಿ ಅದಕ್ಕೆ ಬಂದಿದೆ ಅಂತಂದೇಳಿ ಕಿತ್ತು ಮಾರ್ಕೆಟ್ಗೆ ನಾವು ಹಾಕ್ಲಿಕ್ಕೆ ಸಿದ್ಧವಾದಂಥ ಈರುಳ್ಳಿ.